ಕೆಲವೊಬ್ಬರಿಗೆ ಕರ್ಮ ರಿಟರ್ನ್ ಆಗುತ್ತೆ ಅಂತ ಭಯ ಇರುತ್ತೆ, ಇನ್ ಕೆಲವ್ರಿಗೆ ಅದು ಆ ಭಯನೇ ಇರೋದಿಲ್ಲ, ಆದ್ರೂ ಕೆಟ್ಟ ಕೆಲಸಗಳನ್ನ ಬೇಕಾದಷ್ಟು ಮಾಡ್ತಾರೆ. ಈ ಇಬ್ಬರಲ್ಲಿ ಯಾರಿಗೆ ಕರ್ಮ ರಿಟರ್ನ್ ಆಗುತ್ತೆ?
ಒಳ್ಳೆ ಮನುಷ್ಯಗೆ ಯಾರೋ ಹರ್ಟ್ ಮಾಡಿದ್ರೆ ಅನ್ಕೊಳ್ಳಿ ಚೈತ್ರ, ಅದಕ್ಕಿಂತ ದೊಡ್ಡ ಕರ್ಮ ಯಾವುದೂ ಇಲ್ಲ. ಈಗ ಬ್ರಹ್ಮಾವರಲ್ಲಿ ಬ್ರಹ್ಮ ಬ್ರಹ್ಮ ಅವ್ರಿಗೆ ಇದೆಯಲ್ಲ, ಮೂಕಾಂಬಿಕೆ ಬ್ರಹ್ಮಾವರ್, ಅದು ಯಾಕೆ ಆ ಟೆಂಪಲ್ ಅವನ್ ರಾಕ್ಷಸ ಆಗಿದ್ರು ಅವನ್ ಮೂಕಾಂಬಿಕೆ ಪ್ರಿಯ, ಅವನಿಗೆ ದೇವಿ ದೇವಿ ವರ ಕೊಟ್ಟಿರೋದು.
ಹ್ಮ್ ಹ್ಮ್
ಸಂಹಾರ ಆಗಿದ್ದಾದ್ಮೇಲೆ ಅವನ್ಗೆ ಯಾರೇ ಬಂದು ಕೇಳ್ಕೊಂಡು ಹೋದ್ರು ಕೂಡ ಬ್ರಹ್ಮಾವರಲ್ಲಿ ಇವತ್ತಿಗೂ ಆ ಪವಾಡ ಯಾಕೆ ನಡೆಯುತ್ತೆ ಅಂದ್ರೆ ದೇವಿದು ವರ ಅದು, ವಿತ್ ಯಕ್ಷಿಣಿ ಜೊತೆ ಕೂತಿರೋದಲ್ಲಿ.
ಹ್ಮ್
ಕೆಟ್ಟದ್ ಮಾಡದೆ ದೊಡ್ಡ ಕರ್ಮ. ಬಟ್ ನಿಮ್ಗೆ ಗೊತ್ತಿಲ್ಲ ನಿಮ್ಮ ಮನೇಲಿ ಯಾವತ್ತಾದ್ರು ಕಾದಂಬರಿ ಆಗುತ್ತೆ ಅಂತ. ಒಳ್ಳೆ ಆತ್ಮಕ್ಕೆ ಯಾವತ್ತೂ ಡಿಸ್ಟರ್ಬ್ ಮಾಡಬಾರ್ದು. ಅವ್ರದ್ದು ಯಾವತ್ತೋ ಒಂದಿನ ಕಣ್ಣೀರ್ ಶಾಪ, ಇವತ್ತು ಚೆನ್ನಾಗಿರ್ಬೋದು, ಒಂದು ನಾಲ್ಕೈದು ವರ್ಷ ಆದ್ಮೇಲೆ ಅದನ್ನ ನೀವು ಅರಗಿಸ್ಕೊಳಕ್ಕೂ ಆಗದಿರಂಗೆ ಹೊಡೆದ್ಬಿಡತ್ತೆ ಅದು ಪೆಟ್ ಅಂತ ಹೇಳೋದು ನಾನು.
ಹ್ಮ್
ಈಗ ಹೆಂಗಾಗೋಗಿದೆ ಅಂದ್ರೆ, ಯಾವುದೋ ಒಂದು ದೇವ್ರು ಬಂದಿರತ್ತೆ, ಅಲ್ಲಿ ಕೂತಿರ್ತಾರೆ, ಇನ್ನೊಬ್ರಿಗೂ ಇಮ್ಮಿಡಿಯೇಟ್ ಬಂದ್ಬಿಡತ್ತೆ.
ಹ್ಮ್
ನನ್ನ ಕ್ವೆಶನ್ ಇಷ್ಟೇ, ದೇವರು ಬರೋದ್ರೆ ತಡ್ಕೊಳ್ಳೋ ಶಕ್ತಿ ಇರ್ಬೇಕಲ್ಲ.
ಹ್ಮ್
ನಜರ್ is real, Nazar is real ಅಂತ ಹಾಕಿರ್ತಾರೆ ಇನ್ಸ್ಟಾಗ್ರಾಮಲ್ಲಿ. ಸೀರಿಯಸ್ಲಿ ಅದು ಕನೆಕ್ಟ್ ಆದ್ರೆ ಇವಿ ಲೈಕ್ ತುಂಬ ಕಷ್ಟ.
ಹ್ಮ್
ಜನದ ಕಣ್ಣಿದೆಯಲ್ಲ, ಅದು ಮರಾನು ಬೀಳ್ಸತ್ತೆ ಅನ್ನೋದು ಸುಮ್ಮನೆ ಗಾದೆ ಮಾಡಿಲ್ಲ ಪೂರ್ವಜರು, ಸುಮ್ಮನೆ ದೃಷ್ಟಿಗೆ ಮಾಡಿಲ್ಲ.
ಇವಾಗ ಹೇಳಿದ್ರಿ ಸ್ಟೇಟಸ್ ಹಾಕೋಬೇಡಿ, ತೋರ್ಸ್ಕೋಬೇಡಿ ಅಂತ.
ಎಷ್ಟು ಗುಪ್ತವಾಗಿರ್ತೀರಾ ಅಷ್ಟು ಸುಖವಾಗಿರ್ತೀರಾ ನೀವು.
ಹ್ಮ್
ಒಂದು ಫ್ರಿಜ್ ತಗೊಂಡ್ರ ಇಮ್ಮಿಡಿಯೇಟ್ ಅಪ್ಡೇಟು
ಹೌದು ಹೌದು.
ಅಲ್ವಾ? ಈಗ ಒಂದು ಮೊಬೈಲ್ ತಗೊಂಡ್ಯಾ, ಅದು ಇಮ್ಮಿಡಿಯೇಟ್ ಅಪ್ಡೇಟು.
ಹ್ಮ್
ನಿನ್ನ ಫ್ರಿಜ್ಜು ನೀನು ತಗೊಂಡ್ರೆ ನಿನ್ನ ಮನೆಗೆ ಆಯ್ತಲ್ವಪ್ಪ ಅಂತ ನಾನು ಹೇಳೋದು.
ಹ್ಮ್
ಈ ಅದನ್ನು ತಗೊಂಡು ಸ್ಟೇಟಸ್ ಆಗಿದ್ರೆ ಯಾರು ಖುಷಿ ಪಡ್ತಾರೆ? ಹೊಟ್ಟೆ ಉರ್ಕೊಳ್ಳೋರೇ ಜಾಸ್ತಿ. ಒಳ್ಳೆ ಅವ್ರು ಬಯಸೋರು ಕಂಗ್ರಾಟ್ಸ್ ಅಂತ ಹಾಕಿರ್ಬೋದು, ಇನ್ನೂ ಜಾಸ್ತಿ ತಗೊಳಮ್ಮ ಅಂತ ನಮ್ಮಂಥವ್ರಾದ್ರೆ ಒಳ್ಳೇದಾಗಿದ್ರೆ.
ಹ್ಮ್ ಹ್ಮ್
ಇನ್ನು ಬೇರೆಯವರಾದ್ರೆ
ಇನ್ನು ಸೆಲೆಬ್ರಿಟಿಗಳು ಸಣ್ಣ ಸಣ್ಣ ವಿಚಾರಗಳನ್ನು ಕೂಡ ಪೋಸ್ಟ್ ಮಾಡ್ತಾರೆ, ಅವ್ರಿಗೆ ಯಾಕೆ ಈ ಇವಿಲ್ I ಅನ್ನೋದು ಅಟ್ಯಾಕ್ ಆಗೋದಿಲ್ಲ?
ಅವರೆಲ್ಲ ಪ್ರೊಟೆಕ್ಟೆಡ್ ಇರ್ತಾರೆ. ಎಷ್ಟು ಜನ ಪ್ರೊಟೆಕ್ಟೆಡ್ ಇರ್ತಾರೆ ಗೊತ್ತಿದೆ? ಅವರು ಬ್ರೇಸ್ಲೆಟ್ಸ್ ಹಾಕಿರ್ತಾರೆ. ನೀವು ನಮಗೆ ಗೊತ್ತಿದ್ಯಾ ಅವ್ರ ಮನೇಲಿ ಏನಿದೆ ಏನಿಲ್ಲ, ಯಾವ ಪೂಜೆ ಮಾಡ್ತಾರೆ, ಅವ್ರೇನು ಪ್ರೊಟೆಕ್ಟ್ ಮಾಡ್ಕೊಂಡಿರ್ತಾರೆ ಅಂತ ಗೊತ್ತಿದ್ಯಾ?
ಹ್ಮ್ ಹ್ಮ್
ಜನಾಕರ್ಷಣೆ ಅಷ್ಟು ಸುಲಭ ಅಲ್ಲ. ನೇಮು ಫೇಮು ಬರಬೇಕು ಅಂದರೆ ಜನಾಕರ್ಷಣೆ ತುಂಬ ಇಂಪಾರ್ಟೆಂಟು. ಲಲಿತಾ ಸಹಸ್ರನಾಮ ಆಗಲಿ, ದೇವಿ ಕವಚ ಆಗಲಿ, ಇಲ್ಲ ದೇವಿ ಮಂತ್ರಗಳಾಗಲಿ, ಯಾರು ಕುತ್ಕೊಂಡು ರಚಿತವಾಗಿ ಬರ್ದಿದ್ದಲ್ಲ.
ಋಷಿ ಮುನಿಗಳು ಧ್ಯಾನದಲ್ಲಿ ಕುತ್ಕೊಂಡಾಗ ಬಾಯಲ್ಲಿ ಬಂದಿತ್ತು, ಅವಾಗಲೇ ನಿಮಗೆ ಚಕ್ರಾಸ್ ಬ್ಯಾಲೆನ್ಸ್ನ ಹೇಳಿತ್ತು.
ಹ್ಮ್. ಮೇಡಮ್, ನೀವು ಮಾತಾಡ್ತಾ ಹೇಳಿದ್ರಿ ಚಕ್ರಾಸ್ ಅಂತ. ಆ, ಏನಿದು ಚಕ್ರಾಸ್? ಎಷ್ಟು ಚಕ್ರಾಸ್ಗಳಿವೆ? ಹೇಗೆ ಆಕ್ಟಿವೇಟ್ ಮಾಡ್ಕೊಳ್ಳೋದು?
ಚಕ್ರಾಸ್ ಹೆಂಗ್ ಗೊತ್ತಾ ನಿಮಗೆ, ಕೆಳಗಡೆ ಕಾಲಿಂದಾನೂ ಇರತ್ತೆ.
ಹ್ಮ್
ನೀವು ದೇವಿ ಕವಚ ಓದಿದ್ರೆ ಗೊತ್ತಾಗುತ್ತೆ.
ಹ್ಮ್
ದೇವಿ ಕವಚದಲ್ಲಿ ಹೇಳ್ತಾರೆ ಶ್ರೀ ಶ್ರೀ ಶ್ರೀಯು ಪದಾಂಗುಲಿಗಳನ್ನು ಕಾಪಾಡಲಿ ಅಂತ ಹೇಳ್ತೀವಿ. ಮತ್ತೆ ಶ್ರೀ ಶ್ರೀಯು ಅಂದರೆ ಹರಿ, ಅವನು ಕೂಡ ಕಾಲಲ್ಲಿರ್ತಾನೆ ಅಂತ. ಅಂದರೆ ಪಾದ ಎಲ್ಲ ಮನುಷ್ಯನಿಗೂ ಇಂಪಾರ್ಟೆಂಟ್ ಪಾದನೇ. ನಿಮ್ಮನ್ನು ಬ್ಯಾಲೆನ್ಸ್ ಮಾಡೋದು ಎಲ್ಲಿದೆ? ಪಾದನೇ ಬ್ಯಾಲೆನ್ಸ್ ಮಾಡೋದೆ. ಬೆಳೆ ಮೇಲುಗಡೆಯಿಂದ ಕೆಳಗಡೆವರೆಗೂ ವೆಯ್ಟ್ ತಡ್ಕೊಳ್ಳೋದು, ಅಲ್ಲಿಂದ ಕೂಡ ಚಕ್ರಾಸ್ ಆಕ್ಟಿವೇಶನ್ ಚಕ್ರಾಸ್ ಇರುತ್ತೆ.
ಹ್ಮ್
ಆಕ್ಟಿವೇಶನ್ ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಲೋ ಎನರ್ಜಿ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿಂದ ಸೆವೆನ್ ಚಕ್ರಾಸ್ ಅಂದರೆ ಸ್ಪೈನಲಲ್ಲಿ ಇರುತ್ತೆ. ಈಗ ಸರ್ಪದೋಷ, ಸರ್ಪ ನಾವು ಎಷ್ಟೊಂದು ರೀಡಿಂಗಲ್ಲಿ ಹಾವು ಕಾಣಿಸುತ್ತೆ ನಮಗೆ.
ಹ್ಮ್
ನಾನು ಸರ್ಪದೋಷ ಅಂತ ಡಿಕ್ಲೇರ್ ಮಾಡ್ತೀವಿ ಎಷ್ಟೋ ಸಲ. ಅದು ಹಾವೇನಾದರೂ ನಿಂತ್ಕೊಂಡಿದ್ರೆ ಹಿಂಗೆಲ್ಲ ಹಿಂಗೆಲ್ಲ ಮಾಡ್ತಾ ಇದ್ರೆ ಸರ್ಪದೋಷ ಡಿಕ್ಲೇರ್ ಆಗೋಗುತ್ತೆ.
ಹ್ಮ್
ಸರ್ಪದೋಷ ಸರ್ಪದೋಷ ಇರಲ್ಲ ಆ್ಯಕ್ಚುಲಿ. ಕುಂಡಲಿನಿಲಿ ಯಾವುದೋ ಒಂದು ಬ್ಯಾಲೆನ್ಸ್ ಇರಲ್ಲ, ರೂಟ್ ಚಕ್ರ ಬ್ಯಾಲೆನ್ಸ್ ಆಗಿರಲ್ಲ ಅಂದರೆ ನಿಮಗೆ ಫಿನಾನ್ಷಿಯಲಿ ಬ್ಲಾಕ್ಡ್ ಅಂತ ಅರ್ಥ.
ಹ್ಮ್
ಸೋಲಾರ್ ಮತ್ತು ಸ್ಕರ್ಲ್ ಇಲ್ಲ, ಕಾನ್ಫಿಡೆಂಟ್ ಲೆವೆಲ್ ಅನ್ಸ್ಯಾಟಿಸ್ಫೈಡ್ ಆತ್ಮ ನೀವು ಅಂತ ಅರ್ಥ. ಹೀಗೆ ಹಾರ್ಟ್ ಚಕ್ರ ಬ್ಲಾಕ್ಡ್ ಅಂದರೆ ಎಮೋಷ್ನಲ್ ಬ್ಲಾಕೇಜಸ್ಸು, ಬೇಗ ಕನೆಕ್ಟ್ ಆಗ್ತೀರಾ, ಬೇಗ ಹಚ್ಕೋತೀರಾ, ಬೇಗ ಬೇಗ ಬ್ಲಾಕ್ ಮಾಡ್ತೀರಾ ಎಲ್ಲರೂ. ಥ್ರೋಟ್ ಚಕ್ರ, ವಿಶುದ್ಧಿ ಚಕ್ರ ಆಕ್ಟಿವೇಶನ್ ಇಲ್ಲ. ವಿಶುದ್ಧಿ ಚಕ್ರ ಆಕ್ಟಿವೇಶನ್ ಯಾಕೆ ಇರಲ್ಲ? ಹಂಗೂ ಇರಲಿಲ್ಲ. ಒಂದು ಮೂರ್ನಾಲ್ಕು ಪಾಡ್ಕಾಸ್ಟ್ ಫೇಲ್ಯೂರ್ ಆಗಿದೆ, ನಾನು ಮಾತಾಡಲ್ಲ.
ಹ್ಮ್
ಈಗ ಸ್ವಲ್ಪ ಆಕ್ಟಿವೇಶನ್ ಮಾಡ್ಕೊತಾ ಇರೋದು. ವಿಶುದ್ಧಿ ಚಕ್ರ ಬ್ಯಾಲೆನ್ಸ್ ಇರಲಿಲ್ಲ ನನಗೆ. ಮತ್ತು ಈ ಥರ್ಡ್ I ಚಕ್ರ ಆಕ್ಟಿವೇಶನ್, ಕ್ರೌನ್ ಚಕ್ರ ಆಕ್ಟಿವೇಶನ್ ನನಗೆ ಇಂಟ್ಯೂಷನ್ ಬೇಕೇ ಬೇಕು ಟ್ಯಾರೋ ರೀಡಿಂಗ್ಗೆ. ಇದು ಟ್ಯಾರೋ ರೀಡಿಂಗು, ಇದು ಆಕಾಶಿಕ್ ರೀಡರ್ ರೀಡಿಂಗ್. ಈ ಚಕ್ರ ನನಗೆ ತುಂಬ ಇಂಪಾರ್ಟೆಂಟ್. ಅದಾದಮೇಲೆ ನಾನು <clears throat> ದೈವಿ ಸದ್ದ ಕಡೆ ಹೋಗಿದ್ದು. ದೈವಿ ನಾನು ತುಂಬ, ನಾನು ಸನಾತನ ಧರ್ಮನ ತುಂಬ ಪಾಲಿಸ್ತೀನಿ. ನನ್ನ ಹತ್ರದಿಂದ ನೋಡಿದವ್ರಿಗೆ ಗೊತ್ತಿರತ್ತೆ, ನಾನು ಚಿಕ್ಕವಳಿಂದ ನನ್ನನ್ನು ಯಾರು ನೋಡಿರ್ತಾರೆ ಅವ್ರಿಗೆ ಚೆನ್ನಾಗಿ ಗೊತ್ತಿರತ್ತೆ ನಾನು ತುಂಬ ದೈವಿ ಭಕ್ತೆ.
ಹ್ಮ್
ಇದು ನನಗೆ <clears throat> ಯಾರು ಈ ಸನಾತನ ಧರ್ಮದಲ್ಲಾಗಲಿ ಇನ್ನೊಂದು ವಿಚಾರದಲ್ಲಿ ಥರ್ಡ್ ಚಕ್ರನ ಬೇಗ ಯಾರು ಆಕ್ಟಿವೇಶನ್ ಮಾಡದಿರೋದ್ರಿಂದ ನಾನು ಆಕಾಶಿಕ್ ಅಲ್ಲ. ಆಕಾಶಿಕ್ ಒಳ್ಳೆ ಟೂಲ್ ಅದು.
ಹ್ಮ್
ಅದು ಇಂಗ್ಲೀಷ್ದಿದೆಯೋ ಹಿಂದುತ್ವದ ಇದೆಯೋ ಅದು ಅದೆಲ್ಲ ಇಲ್ಲ ನಮಗೆ, ಮ್ಯಾಟರ್ ಅಲ್ಲ.
ಮ್ಯಾಟರ್ ಅಲ್ಲ, ಹ್ಮ್
ಎಲ್ರಿಗೂ ಕನೆಕ್ಟ್ ಆಗಬೇಕು ಅಂತ ನೀವು ಧ್ಯಾನಕ್ಕೆ ಹೋದಾಗಲೂ ಆಕ್ಟಿವೇಶನ್ ಮಾಡ್ತಾರೆ, ಥರ್ಡ್ I ಚಕ್ರ ಆಕ್ಟಿವೇಶನ್ ಮಾಡ್ಕೊಡ್ತಾರೆ, ವಿಶುದ್ಧಿ ಚಕ್ರ ಕೂಡ ಓಪನ್ ಮಾಡ್ತಾರೆ. ಧ್ಯಾನ ಯೋಗದಲ್ಲಿ ಕರೆಕ್ಟಾಗಿ ಆಗುತ್ತೆ.
ಹ್ಮ್
ಧ್ಯಾನ ಎಲ್ಲಿ ಪರ್ಫೆಕ್ಟ್ ಧ್ಯಾನ ಹೇಳ್ಕೊಡ್ತಾರೆ, ಎಲ್ಲಿ ಈಗ ನೋಡಿ ಸದ್ಗುರು ಅವ್ರ ಹತ್ರ ಎಲ್ಲ ಹೋಗೋದು ಈ ಧ್ಯಾನ ಮತ್ತು ಯೋಗಕ್ಕೆ.
ಹ್ಮ್
ಚಕ್ರಾಸ್ ಬ್ಯಾಲೆನ್ಸ್ ಮಾಡ್ತಾರೆ ಅವರು, ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿಕೊಡ್ತಾರೆ. ಅದಕ್ಕೆ ನೀವು ಎಮೋಷ್ನಲ್ ಬ್ಲಾಕೇಜಸ್ನ ಬೇಗ ಆಚೆ ಬರ್ತಾರೆ. ಈಗ ನಾನು ಹೇಳೋದು, ನೀವು ಅವಾಗಲೇ ಕೇಳಿದ ಹಾಗೆ ಚಕ್ರಸ್ ಎಲ್ಲಿಂದ ಬ್ಯಾಲೆನ್ಸ್ ಮಾಡ್ತೀರಾ ಅಂತ ಕೇಳ್ತಾರೆ. ಮೂಲಾಧಾರ ಅಂತ ಅಂದ ತಕ್ಷಣ ದೇವಿನೇ ಕಾಣೋದು ನಿಮಗೆ.
ಹ್ಮ್
ದೇವಿ ಸ್ವರೂಪಿ ಕಾಮಾಖ್ಯ ಕಾಣ್ತಾಳೆ. ಯಾವ ಹೆಣ್ಣಿಗೆ ಪೀರಿಯಡ್ಸ್ ಆಗಿಲ್ಲ ಕರೆಕ್ಟಾಗಿ ಮಗು ಆಗಲ್ಲ.
ಹ್ಮ್
ಒಂದು ಜನ್ಮ ಕೊಡ್ಬೇಕಂದ್ರೆ ಮೇನ್ ಬೇಕಾಗಿರೋದೇ ದೇವಿ ಸ್ವರೂಪಿಣಿ ಅಲ್ಲೇ ಇರೋದು. ಯಾವುದೇ ಎಲ್ಲ ತಾಯಿದಿರಾಗಬೇಕು, ಎಲ್ಲ ಪ್ರಾಣಿಗಳಿಗೂ ಮೂಲಾಧಾರದಲ್ಲೇ ಇರೋದು.
ಹ್ಮ್
ಒಂದು ಮಗುವಿಗೆ ಒಂದು ಅಂಶ ಕೊಡೋದೆಲ್ಲಿಂದ ಆಗತ್ತೆ ಅಲ್ವಾ? ನಾವು ಹೇಳೋದು ದೇವಿ ಪ್ರತಿ ಒಂದು ಹೆಣ್ಣಿನಲ್ಲೂ ಇರ್ತಾಳೆ, ಪ್ರತಿ ಒಂದು ಗಂಡಿನಲ್ಲೂ ಇರುತ್ತೆ, ಅಂಶ ಇದ್ದೇ ಇರತ್ತೆ. ಎಲ್ಲ ಬ್ರಹ್ಮಾಂಡದಲ್ಲಿ ಇರೋದು ಅಹಂ ಬ್ರಹ್ಮಾಸ್ಮಿ ಅನ್ನೋದೇ ನಾವೇ. ನೀವು ದೇವಿ ಕವಚ ಓದ್ಬೇಕಾದ್ರೆ ನೀವು ಹೇಳ್ತೀರಲ್ಲ ಇದು ಲಲಿತಾ ಸಹಸ್ರನಾಮ, ಲಲಿತಾ ಸಹಸ್ರನಾಮ ಆಗಲಿ, ದೇವಿ ಕವಚ ಆಗಲಿ, ಇಲ್ಲ ದೇವಿ ಮಂತ್ರಗಳಾಗಲಿ, ಯಾರು ಕುತ್ಕೊಂಡು ರಚಿತವಾಗಿ ಬರ್ದಿದ್ದಲ್ಲ.
ಹ್ಮ್
ಋಷಿ ಮುನಿಗಳು ಧ್ಯಾನದಲ್ಲಿ ಕುತ್ಕೊಂಡಾಗ ಬಾಯಲ್ಲಿ ಬಂದಿತ್ತು, ಅವಾಗಲೇ ನಿಮಗೆ ಚಕ್ರಾಸ್ ಬ್ಯಾಲೆನ್ಸ್ನ ಹೇಳಿತ್ತು.
ಹ್ಮ್
ಲಲಿತಾ ಸಹಸ್ರನಾಮ ಕೂಡ ಒಬ್ಬ ಹಯಗ್ರೀವ ಹಯಗ್ರೀವ ಅಗಸ್ತ್ಯ ಮುನಿಗಳಿಗೆ ಆಲಿಸಕ್ಕೆ ಹೇಳಿತ್ತು. ಅಂದರೆ ಹೊಗಳಿಕೆ ಎಷ್ಟು ವೈಬ್ರೇಷನ್ಸಲ್ಲಿ ಇರುತ್ತೆ. ಈಗ ನಿಮ್ಮನ್ನು ಹೊಗಳ್ತಾರೆ, ನಿಮ್ಗೆ ಹೆಂಗೆ ಹೈ ಪಿಚ್ ಇರುತ್ತೆ,
ಹ್ಮ್ ಹೌದು,
ನಿಮ್ಮನ್ನು ಬೈದ್ರೆ ಹೆಂಗಿರತ್ತೆ?
ಬೇಜಾರಾಗುತ್ತೆ.
ಸೊ ಅದು ಲೋ ಎನರ್ಜಿ.
ಹ್ಮ್
ನಾವು ಪಾಸಿಟಿವ್ ಆಗಿ ತಗೊಳ್ಳಿ, ಬೈದಿದ್ರು ಪಾಸಿಟಿವ್ ಆಗಿ ತಗೊಳ್ಳಿ, ಇಗ್ನೋರ್ ಮಾಡಿ ಅಂತ ಹೇಳ್ತೀವಿ ಅಲ್ವಾ?
ಹೇಳ್ದಷ್ಟು ಸುಲಭ ಅಲ್ಲ ಮೇಡಮ್, ಏನೇ ಆದ್ರೂನು.
ಸೊ ಚಕ್ರಾಸ್ ಬ್ಯಾಲೆನ್ಸ್ ಇರೋರಿಗೆ ಏನು ತಾಗಲ್ಲ.
ಹ್ಮ್ ಹ್ಮ್
ಅಯ್ಯ ನನಗೆ ಅದಿದು ಬಿಡು, ನಾನು ಅಲ್ವಾ ಅಲ್ಲ ಅಂದಮೇಲೆ ನಾನು
ಹೇಗ್ ಬ್ಯಾಲೆನ್ಸ್ ಮಾಡ್ಕೊಳ್ಳುವಂಥದ್ದು, ಹೇಗೆ ಆಕ್ಟಿವೇಟ್ ಮಾಡ್ಕೊಳ್ಳುವಂಥದ್ದು?
ಆಕ್ಟಿವೇಶನ್ಸ್ ಅಂದಾಗ ನಾನು ಹೇಳಿದ್ನಲ್ಲ, ಯೋಗ ಮತ್ತು ಧ್ಯಾನ, ಮೆಡಿಟೇಷನ್ ತುಂಬ ಇಂಪಾರ್ಟೆಂಟ್. ಟು ಟು ಅವರ್ಸ್ ಕುತ್ಕೋಬೇಕು ಅಂತ ಅಲ್ಲ, ಒಂದು ಫಿಫ್ಟೀನ್ ಮಿನಿಟ್ಸ್ ಕುತ್ಕೊಳ್ಳಿ.
ಹ್ಮ್
ಧ್ಯಾನ ಅಂದರೆ ಮನುಷ್ಯನ ಶುದ್ಧೀಕರಣ ಅಂತ ಹೇಳ್ತೀವಿ. ಶುದ್ಧಿ ಚಕ್ರ, ಹಿಂಗ್ಲಾ ಪಿಂಗ್ಲಾ, ಇದನ್ನ ಹಿಂಗ್ಲಾ ಪಿಂಗ್ಲಾ ಅಂತ ಹೇಳ್ತೀವಿ.
ಹ್ಮ್
ಇದು ವಿಶುದ್ಧಿ ಚಕ್ರ ಆಕ್ಟಿವೇಶನ್ಸ್ಗೆ. ಫಿನಾನ್ಷಿಯಲಿ ಬ್ಲಾಕ್ ಆಗೋದು ರೂಟ್ ಚಕ್ರ ಬ್ಲಾಕ್ಡ್ ಇದ್ರೆ ಮಾತ್ರ, ಇಲ್ಲ ಅಂದರೆ ನಾರ್ಮಲ್ ಆಗಿರುತ್ತೆ. ಜಾತಕದಲ್ಲಿ ದುಡ್ಡು ಇರಲೇಬೇಕು, ದುಡ್ಡು ಬರತ್ತೆ ಅಂತ ಆಧಾರ್ ಕಾರ್ಡ್ ಥರ ಇರತ್ತವಲ್ಲ. ಹುಟ್ಟಿದಾಗಿಂದ ದುಡ್ಡು ಕಮ್ಮಿ ಇರಲ್ಲ, ಒಬ್ಬರು ದುಡ್ಡಿರತ್ತೆ, ಅನುಭವಿಸೋಕ್ಕಾಗಲ್ಲ.
ಹ್ಮ್
ಇದೆಲ್ಲ ಪಾಸ್ ಕರ್ಮ ಅನ್ನೋಕ್ಕಿಂತ ನಮ್ಮ ಬಾಡಿಯಲ್ಲಿರೋ ಚಕ್ರಾಸ್ ಮೇಲೆ ಬ್ಯಾಲೆನ್ಸ್ ಇರಲ್ಲ.
ಕಾರ್ಮಿಕ್ ಎನರ್ಜಿ ಅಂದ್ರೆ ಏನು ಮೇಡಮ್?
ಕಾರ್ಮಿಕ್ ಎನರ್ಜಿ ಅಂತಂದರೆ ನಾನು ಒಂದು ಹೇಳ್ತೀನಿ ಕೇಳಿ, ಇವಾಗ ಮಾಡಿದ್ದು ಇವತ್ತೇ ಅನುಭವಿಸ್ಬೇಕು. ಈಗ ನಾನು ದೇವರ ಹೆಸರಲ್ಲಿ ಮೋಸ ಮಾಡಿ ದುಡ್ಡು ಮಾಡಿದ್ರೆ ನಾನು ಅನುಭವಿಸ್ಬೇಕು.
ಹ್ಮ್
ನನ್ನನ್ನು ಬಿಟ್ಟು, ಸಾರಿ, ನನ್ನನ್ನು ಬಿಟ್ಟು ಅಂತಾನೂ ಅಲ್ಲ, ನಾನು ಕೂಡ ಸುಳ್ಳು ಹೇಳಿದ್ರೆ ನಾನು ಅನುಭವಿಸ್ಬೇಕು. ಇದೆಲ್ಲ ಕಾರ್ಮಿಕ್ಸ್. ಇಲ್ಲಿಲೇ ಇನ್ಸ್ಟೆಂಟ್ ಸ್ಟಾರ್ಟ್ ಆಗಿ ಹೋಗಿದೆ ಇವಾಗ. ಯಾರಾದರೂ ಏನಾದ್ರು ಆಮೇಲೆ ಚಕ್ರದ ಬ್ಯಾಲೆನ್ಸ್ ಬಗ್ಗೆ ಹೇಳಿದೆ, ಅದಕ್ಕಿಂತ ನಾಲ್ಗೆ ತುಂಬ ಇಂಪಾರ್ಟೆಂಟ್. ನಾಲ್ಗೆ ಸರಸ್ವತಿ ಇದ್ಬಿಟ್ರತ್ತು ಕರ್ಮ ಅನುಭವಿಸ್ಬೇಕು. ಎದುರಿನವ್ರು ಏನಾದ್ರು ನಾನೇ ಒಳ್ಳೆ ಮನುಷ್ಯಗೆ ಯಾರೋ ಹರ್ಟ್ ಮಾಡಿದ್ರೆ ಅನ್ಕೊಳ್ಳಿ ಚೈತ್ರ, ಅದಕ್ಕಿಂತ ದೊಡ್ಡ ಕರ್ಮ ಯಾವುದೂ ಇಲ್ಲ.
ಹ್ಮ್
ದೇವ್ರಿಗೆ ಬೈತಾರೋ ಬೈತಾರೋ ಬಿಡ್ತಾರೋ ಅದು ಪ್ರಶ್ನೆ ಅಲ್ಲ. ಮನುಷ್ಯನ್ಗೆ, ಎದುರಿನ ಮನುಷ್ಯನ್ಗೆ ಜಲಸ್ ಮಾಡೋದಾಗ್ಲಿ, ನಿಮ್ಮನ್ನ ಹರ್ಟ್ ಮಾಡೋದಾಗ್ಲಿ, ಬೇರೆಯವ್ರನ್ನ ನಾವು ಕೀಳಾಗಿ ನೋಡೋದಾಗ್ಲಿ, ಇಲ್ಲ ಅವ್ರ ಬಗ್ಗೆ ಗಾಸಿಪ್ಸ್ ಮಾಡೋದಾಗ್ಲಿ, ಇದೆಲ್ಲ ಕರ್ಮನೇ. ಕೆಟ್ಟದ್ ಮಾಡೋದೇ ದೊಡ್ಡ ಕರ್ಮ. ಬಟ್ ನಿಮಗೆ ಗೊತ್ತಿಲ್ಲ ನಿಮ್ಮ ಮನೇಲಿ ಯಾವತ್ತಾದ್ರು ಕಾದಂಬರಿ ಆಗುತ್ತೆ ಅಂತ. ಸಡನ್ ಆಗಿ ರಾತ್ರಿ ರಾತ್ರಿ ಚೇಂಜ್ ಆಗೋಗುತ್ತೆ ಲೈಫು. ಅದು ಯಾರಿಗೂ ಗೊತ್ತಾ ಗೊತ್ತೇ ಅನುಭವಿಸಿರೋರು ಗೊತ್ತಿರತ್ತೆ ಅದು. <laughs> ನಾವೆಲ್ಲ ನಾವೆಲ್ಲ ಸತ್ವಗುಣದವರು. ಸತ್ವಗುಣ ಯಾರಿರ್ತಾರೆ ಗೊತ್ತಾ? ನಾವು ಧಾರ್ಮಿಕ್ಸಲ್ಲಿ ಯಾರಿರ್ತಾರೆ ಅವ್ರು ಸತ್ವಗುಣದಲ್ಲಿರ್ತಾರೆ. ಇವರೆಲ್ಲ ತಮೋಗುಣ ಮತ್ತು ರಜೋಗುಣ ಅಂತ ಹೇಳ್ತಾರೆ. ಆ ಕ್ಯಾಟಗರೀಸ್ ಇವರೆಲ್ಲ ಕರ್ಮ ಅನುಭವಿಸೋರು ಅಂತ. ನಾವೆಲ್ಲ ಒಳ್ಳೆಯವ್ರು ಯಾಕೆ ಕರ್ಮ ಅನುಭವಿಸ್ಬೇಕು, ನಾವೆಲ್ಲ ಒಳ್ಳೆಯವರು ಅಂತ ಎಷ್ಟೋ ಜನ ಕೇಳ್ತಾರೆ. ಎಷ್ಟೋ ಜನ ಪಾಪ ಒಳ್ಳೆ ತಂದಲ್ಲಿರೋರ್ಗೂ ಹರ್ಟ್ ಆಗಿರುತ್ತೆ. ಅತಿ ಒಳ್ಳೆಯವ್ರಾಗಬೇಡಿ ಅಂತ ನಾನೇ ಹೇಳ್ತಿರ್ತೀನಿ.
ಹ್ಮ್
ಅವ್ರದ್ದು ಏನು ಬ್ಯಾಲೆನ್ಸ್ ಇರಲ್ಲ ಹೇಳಿ, ಎಮೋಷ್ನಲ್ ಬ್ಲಾಕೇಜಸ್, ಹಾರ್ಟ್ ಚಕ್ರ ಬ್ಲಾಕ್ಡ್ ಅವರು. ಯಾಕೆ ಅಂದರೆ ತುಂಬ ಬಿಲೀವ್ ಮಾಡೋದು, ತುಂಬ ಬಿಲೀವ್ ಮಾಡೋದು, ಹರ್ಟ್ ಮಾಡ್ಕೊಳ್ಳೋದು, ಇದು ಕಾರ್ಮಿಕ್ ಅಲ್ಲ, ಎಮೋಷ್ನಲಿ ಕನೆಕ್ಟೆಡ್. ಇದನ್ನು ನೀವು ರಿಲೀಸ್ ಮಾಡ್ಕೋಬೇಕು.
ಈಗ ಕೆಲವೊಬ್ಬರಿಗೆ ಕರ್ಮ ರಿಟರ್ನ್ ಆಗುತ್ತೆ ಅಂತ ಭಯ ಇರುತ್ತೆ, ಇನ್ ಕೆಲವರಿಗೆ ಅದು ಆ ಭಯನೇ ಇರೋದಿಲ್ಲ, ಆದ್ರೂ ಕೆಟ್ಟ ಕೆಲಸಗಳನ್ನ ಬೇಕಾದಷ್ಟು ಮಾಡ್ತಾರೆ. ಈ ಇಬ್ಬರಲ್ಲಿ ಯಾರಿಗೆ ಕರ್ಮ ರಿಟರ್ನ್ ಆಗುತ್ತೆ?
ನಾನು ಹೇಳಿದ್ನಲ್ಲ, ಆತ್ಮ ಅವರ ಸ್ಟ್ರಾಂಗ್ ಇದ್ರೆ ಒಂದೊಂದ್ಸಲ ಕನೆಕ್ಟ್ ಆಗಿರಲ್ಲ ಅವರಿಗೆ. ಬಟ್ ಅನುಭವಿಸ್ತಾರೆ, ಯಾವ ಜನ್ಮದಲ್ಲಿ ಅನುಭವಿಸ್ತಾರೆ ಅಂತ ಗೊತ್ತಿರಲ್ಲ. ಇಲ್ಲ ಅವ್ರು ಅನುಭವಿಸ್ಬಿಟ್ಟು ಬಂದು ರಿವೆಂಜ್ ತಗೋತಿರ್ತಾರ ಅಂತಲೂ ನಮ್ಗೆ ಗೊತ್ತಿರಲ್ಲ.
ಹ್ಮ್
ಈಗ ನಾನು ಮನೇಲಿ ಕುತ್ಕೊಂಡ್ರು ನಾನು ಮನೇಲೇ ಇರ್ತೀನಿ, ಮನೆ ಬಿಟ್ಟಂತೂ ಆಚೆ ಹೋಗಲ್ಲ. ನನಗೆ ಶತ್ರುಗಳಿಲ್ಲ ಅಂತಲ್ಲ, ಅಜಾತ ಶತ್ರು ಅಂತೂ ಅಲ್ಲ, ಅದೊಂದು ಯೋಗ ಬಂದಿಲ್ಲ ನನಗೆ ಅಜಾತ ಶತ್ರು. ನಾನು ದೇವ್ರ ಹತ್ರ ಎಷ್ಟೋ ಸಲ ಕೇಳ್ಕೊತಾ ಇರ್ತೀನಿ, ನನಗೊಂದು ಶತ್ರು ಇಲ್ಲದೆ ನಂಗೆ ಮಾಡ್ಕೊಡು ಜೀವನದಲ್ಲಿ ಅಂತ. ಬಟ್ ಅದಾಗದೇ ಇಲ್ಲ.
ಮ್ಯಾಮ್
ದುರ್ಗಾ ಸಪ್ತಶತಿ ಪಾರಾಯಣ ಮಾಡ್ತೀವಲ್ಲ, ಅದ್ರಲ್ಲಿ ಏನಿದೆ? ಪರಿಶ ರಾಕ್ಷಸ ಸಂಹಾರ. ದೈವಿಗೆ ಬಿಟ್ಟಿಲ್ದೇ ಇರೋ ಶತ್ರುಗಳು ಈ ನಮ್ಮಂತವ್ರಿಗೆ ಏನ್ ಬಿಡ್ತಾರೆ?
ಹೌದು,
ಕರ್ಮನೇ ತಾನೇ ಅವನು. ಈಗ ಬ್ರಹ್ಮ ಅವರಲ್ಲಿ ಬ್ರಹ್ಮ ಬ್ರಹ್ಮ ಅವ್ರಿಗೆ ಐತಿಯಲ್ಲ, ಮೂಕಾಂಬಿಕೆ ಬ್ರಹ್ಮ ಅವರ್, ಅದು ಯಾಕೆ ಆ ಟೆಂಪಲ್ ಅವನ್ ರಾಕ್ಷಸ ಆಗಿದ್ರು ಅವನ್ ಮೂಕಾಂಬಿಕೆ ಪ್ರಿಯ.
ಅವನಿಗೆ ದೇವಿ ದೇವಿ ವರ ಕೊಟ್ಟಿರೋದು. ಸಂಹಾರ ಆಗಿದ್ದಾದ್ಮೇಲೆ ಅವನ್ಗೆ ಯಾರೇ ಬಂದು ಕೇಳ್ಕೊಂಡು ಹೋದ್ರೂ ಕೂಡ ಬ್ರಹ್ಮಾವರದಲ್ಲಿ ಇವತ್ತಿಗೂ ಆ ಪವಾಡ ಯಾಕೆ ನಡೆಯುತ್ತೆ ಅಂದ್ರೆ ದೇವಿದು ವರ ಅದು, ವಿತ್ ಯಕ್ಷಿಣಿ ಜೊತೆ ಕೂತಿರೋದಲ್ಲಿ. ಈ ತರ ಕರ್ಮಗಳು ಅನ್ನೋಕ್ಕಿಂತ ಆ ಎಷ್ಟೋ ಸಲ ಕರ್ಮಗಳನ್ನ ಕ್ಲಿಯರ್ ಮಾಡೋದು ಕೂಡ ದೇವಿನೇ. ಕ್ಷಮಿಸ್ಬಿಡ್ತಾಳೆ ಮಕ್ಕಳನ್ನ. ನೀನು ಒಳ್ಳೆ ಮ ತಪ್ಪು ಮಾಡೋದು ಎಲ್ಲರೂ ಮಾಡ್ತಾರೆ, ಈಗ ನಾನು ಮಾಡ್ತೀನಿ, ಇನ್ನೊಬ್ರು ಮಾಡಿರ್ತಾರೆ, ಅದನ್ನ ಮತ್ತೆ ಮತ್ತೆ ಮಾಡೋದು ಅದು ಬಹಳ ತಪ್ಪು. ಆವಾಗ ದೇವಿ ಹತ್ರ ಕ್ಷಮೆ ಇರಲ್ಲ, ಇಲ್ಲ ನಮ್ಮ ಮನಸ್ಥಿತಿಗಳಿಗೂ ಅದು ಕ್ಷಮೆ ಇರಲ್ಲ. ನಮ್ಮ ಸೋಲೆ ನಮ್ಮನ್ನ ಅಸಹ್ಯ ಮಾಡ್ಕೊಂಬಿಡತ್ತೆ, ಅಯ್ಯೋ ಇದೇನು ಎಂಥ ದೇಹಕ್ಕೆ ಬಂದು ಸೇರ್ಕೊಂಡೆ ನಾನು, ಈ ಬಿಟ್ಟೋದ್ರೆ ಸಾಕಪ್ಪ ಅನ್ಸ್ಬಿಡತ್ತೆ. ಬಟ್ ನಾನು ನೋಡಿದ್ದೀನಿ ತುಂಬ ಕರ್ಮಗಳ ಅನುಭವಿಸಿರೋರ್ನ ನಾನು ತುಂಬ ಸಲ ನೋಡಿದ್ದೀನಿ. ನಮ್ಮ ಮನೇಲಿ ಒಂದು ಕೆಲಸ ಮಾಡ್ತಾ ಇಲ್ಲ, ಎಕ್ಸಾಂಪಲ್ ಹೇಳ್ತೀನಿ. ಅವಳು ತುಂಬ ಅನುಭವಿಸ್ಬಿಟ್ಟಿದ್ಲು. ಅವಳು, ನಾನು ಅವಳನ್ನ ಕರ್ಕೊಂಡು ಬಂದೆ ಯಾವಾಗ ತುಂಬ ವರ್ಷದ ಹಿಂದೆ, ನನ್ನ ಮಗು ಹುಟ್ಟಿದಾಗ ಟೈಮಲ್ಲಿ ಕರ್ಕೊಂಡು ಬಂದೆ. ಅವಳಿಗೆ ಅವಳ ಹಸ್ಬೆಂಡ್ ಏನೋ ಸುಸೈಡ್ ಮಾಡ್ಕೊಂಡಿದ್ದ, ಬಟ್ ನಾನೇನೋ ಈ ಆಸ್ಟ್ರಾಲಜಿಲಿ ಇರಲಿಲ್ಲ ಆ ಟೈಮಲ್ಲಿ. ಇವಳಿಗೆ ತುಂಬ ಟಾರ್ಚರ್ ಮಾಡಿದ್ರು ನಮ್ಮ ಮನೆ ಕೆಲಸ ಮಾಡೋಳಿಗೆ. ಆವಾಗ ನಾನು ಅವಳಿಗೆ ಹೇಳಿದ್ದೆ ಒಂದು ಮಾತು, ನಿನ್ನ ಗಂಡನ ಅವ್ರು ಯಾರು ಮುಟ್ಲಿಕ್ಕೆ ಕೊಟ್ಟಿಲ್ಲಲ್ಲ, ಅವ್ರು ಸಾಯ್ಬೇಕಾದ್ರೆ ಯಾರು ಮುಟ್ಟಲ್ಲ ಕಣೆ ಬರೆ ಅಂತ ನಮ್ಮ ಮನೆ ಕರ್ಕೊಂಬಂದಿದ್ದೆ. ಅವತ್ತು ಕರ್ಕೊಂಬಂದು ಅವಳಿಗೆ ಒಂದು ಲೈಫ್ ನಾನು ಬಿಲ್ಡ್. ಇವತ್ತು ಅವಳು ನನ್ನನ್ನು ದೇವ್ರ ಥರನೇ ಪೂಜೆ ಮಾಡೋದು. ಆದರೆ ನಾನು ಹೇಳೋದು ಅವಳಿಗೆ ಅವತ್ತು ಒಂದು ಹೇಳ್ದೆ, ಆಮೇಲೆ ನಿನ್ನನ್ನು ಮನೆಯಿಂದ ಆಚೆ ಹಾಕಿದಾರಲ್ವಾ, ಅವ್ರು ಯಾರು ಆ ಮನೇಲಿ ಇರಲ್ಲ ಜೀವನವಾಗಿ, ನೀನೇ ಆಚೆ ಅವ್ರು ಅವರೇ ನಿನ್ನ ಮನೆಗೆ ಕೊಟ್ಟೋಗ್ತಾರೆ. ಆ ದಿನ ಬರುತ್ತೆ, ಆ ದಿನ ಬರುತ್ತೆ ಅಂದರೆ ನೀನಿವತ್ತು ಅಳ್ಬಾರ್ದು, ದೇವಿನ ನಂಬಬೇಕು, ನಿಯತ್ತಾಗಿ ಜೀವನ ಮಾಡಬೇಕು, ಇದು ಎರಡು ಮಾಡು ನೋಡು, ನೀನು ಆಡಿದೆಲ್ಲ ಕರ್ಮ ಅವ್ರು ನಿನ್ ಮುಂದೆ ನೋಡೇ ನೋಡ್ತಾರೆ ಅಂತ. ಸತ್ತಾಗ ಕೊರೋನಾ, ಎಲ್ಲರೂ ಸತ್ತಿದೆಲ್ಲ ಕೊರೋನಾದಲ್ಲೇ, ಯಾರೂ ಮುಟ್ಟಿಲ್ಲ. ಅವಳು ಅದೇ ಹೇಳ್ತಿರ್ತಾಳೆ. ಅವತ್ತು ಒಂದು ಹೇಳಿದೆ, ಒಂದನ್ನ ಕೊರೋನಾಗಿಂತ ಮುಂಚೆ ಹೇಳಿದ್ ನಾನು ಅದನ್ನ, ಒಂದು ಐದು ವರ್ಷದ ಹಿಂದಿಂದ, ಅದೇ ಕೊರೋನಾ ಬರೋದು ಒಂದು ಮೂರು ವರ್ಷದ ಮುಂಚೆ ಅವಳಿಗೆ ಹೇಳಿದ್ ನಾನು. ಅವಾಗ ನಾನು ಹೇಳಿದ್ದನ್ನ ಅವಳು ಹೇಳಿದ್ದು, ಒಬ್ರು ಮುಟ್ಟಿಲ್ಲ ಅವನ್ನ, ಯಾರನ್ನೂ ಮುಟ್ಟಿಲ್ಲ. ಅವಳು ಯಾರ್ಯಾರು ಏನೇನು ಮಾಡಿದ್ದಾರೆ ಯಾರೂ ಮುಟ್ಟಿಲ್ಲ. ಅದು ಕೊರೋನಾದಲ್ಲಿ ಸಾವು, ಕೊರೋನಾದಲ್ಲಿ ಯಾರು ಮುಟ್ತಾರೆ? ಇಡೀ ಮನೆ ಖಾಲಿ, ಕೀ ಅವಳ ಕೈ ಹ್ಯಾಂಡ್ ಓವರ್, ಏ ಆರಾಮಾಗಿದ್ದಾಳೆ. <laughs> ಇಷ್ಟೇ ಕರ್ಮ. ಇದು ಕರ್ಮಕ್ಕೆ ಹೋಲ್ಸೋದು ನಾನು. ನಾವು ಹೇಳೋದು ಒಳ್ಳೆ ಆತ್ಮಕ್ಕೆ ಯಾವತ್ತೂ ಡಿಸ್ಟರ್ಬ್ ಮಾಡಬಾರ್ದು. ಅವ್ರದ್ದು ಯಾವತ್ತೋ ಒಂದಿನ ಕಣ್ಣೀರ್ ಶಾಪ, ಇವತ್ತು ಚೆನ್ನಾಗಿರ್ಬೋದು, ಒಂದು ನಾಲ್ಕೈದು ವರ್ಷ ಆದಮೇಲೆ ಅದು ನಾನು ನೀವು ಅರಗಿಸ್ಕೊಳಕ್ಕೂ ಆಗದಿರಂಗೆ ಹೊಡೆದ್ಬಿಡತ್ತೆ. ಅದು ಪೆಟ್ಟಂತ ಹೇಳೋದು ನಾನು.
ಮೇಡಮ್, ಈ ಈವಿಲ್ I ಮತ್ತೆ ಸೈಕಿಕ್ ಅಟ್ಯಾಕ್ ಅಂದ್ರೆ ಏನು, ಎಷ್ಟು ಕೆಟ್ಟದ್ದು ಅದು ಅಂತ?
ಈಗ ಎಷ್ಟೋ ಜನಕ್ಕೆ ದೇವರು ಬಂದಿದೆ, ಸೈಕಿಕ್ ಅಟ್ಯಾಕ್ ಥರ ಅನ್ನೋದು, ದೈವ ಬಂದಿದೆ, ದೆವ್ವ ಬಂದಿದೆ.
ಹ್ಮ್
ಸಲ ನನಗೆ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ನಾನು ಎಷ್ಟು ಒಂದು ಮೂರು ಮೂರು ಗಂಟೆ ನಾಲ್ಕು ಗಂಟೆ ಪೂಜೆ ಮಾಡ್ತೀನಿ. ನನಗೆ ಯಾವತ್ತೂ ಒಂದು I vibrations ಬೇಕಾಗುತ್ತೆ, ಅದನ್ನು ನಾನು ಬಿಲೀವ್ ಮಾಡ್ತೀನಿ. ನನ್ನ ಎಕ್ಸ್ಪೀರಿಯನ್ಸ್ಗಳನ್ನ ಮಾತ್ರ ನಾನು ಹೇಳೋದು.
ಹ್ಮ್
ನಾನು ಬೇರೆಯವ್ರ ಎಕ್ಸ್ಪೀರಿಯನ್ಸ್ ಬಗ್ಗೆ, ಬೇರೆಯವ್ರ ಸಂಪ್ರದಾಯದ ಬಗ್ಗೆ ನಾನು ಮಾತಾಡಲ್ಲ. ಈಗ ಹೆಂಗಾಗೋಗಿದೆ ಅಂದರೆ, ಯಾವುದೋ ಒಂದು ದೇವ್ರು ಬಂದಿರತ್ತೆ, ಅಲ್ಲಿ ಕೂತಿರ್ತಾರೆ, ಇನ್ನೊಬ್ರಿಗೂ ಇಮ್ಮಿಡಿಯೇಟ್ ಬಂದ್ಬಿಡತ್ತೆ.
ಹ್ಮ್
ನನ್ನ ಕ್ವೆಶನ್ ಇಷ್ಟೇ, ದೇವರು ಬರೋದ್ರೆ ತಡ್ಕೊಳ್ಳೋ ಶಕ್ತಿ ಇರ್ಬೇಕಲ್ಲ.
ಹ್ಮ್
ನನಗೆ ಹೈ ವೈಬ್ರೇಷನ್ ಆಗ್ಬಿಟ್ರೆ ನಿದ್ದೆ ಬರಲ್ಲ, ಒದ್ದಾಡ್ತೀನಿ. ನೀವು ನಂಬ್ತಿರೋ ಅಲ್ವೋ, ಮಲ್ಕೊಳ್ಳಲ್ಲ ನಾನು. ರಾತ್ರಿ ಪೂರಾ ಮನೆಯೆಲ್ಲ ಓಡಾಡ್ತೀನಿ.
ಹ್ಮ್
ಎಲ್ಲಿ ಮಲಗಿದ್ರೆ ನಿದ್ದೆ ಬರುತ್ತೆ, ಕೂತ್ಕೊಂಡ್ರೆ ನಿದ್ದೆ ಬರುತ್ತಾ, ಬುಕ್ ಓದ್ರೆ ನಿದ್ದೆ ಬರುತ್ತಾ? ಕಣ್ಣು ಮುಚ್ಚಿದ್ರೆ ಆ ಎನರ್ಜಿ ಇದೆಯಲ್ಲ, ಆ ದೈವ ಎನರ್ಜಿ ಪಿಕ್ ಮಾಡೋಕ್ಕಾಗಲ್ಲ.
ಹ್ಮ್
ಬಾಡಿ ಶಿವರಿಂಗ್ ಬಿಡತ್ತೆ, ಆನ್ಸೈಟಿ ಥರ ಶಿ ಹಿಂಗೆ ಹಿಂಗೆ ಶೇಕ್ ಆಗುತ್ತೆ.
ಹ್ಮ್
ಹಂಗಂತ ಕಿರ್ಚ್ಕೊಂಡು ಹೇಳೋಕ್ಕಾಗಲ್ಲ. ನಾನು ಯಾವತ್ತೂ ಕಿರ್ಚೋದು ಇಲ್ಲ, ತಡ್ಕೋತೀನಿ ಅಮ್ಮನ್ನ. ಯಾಕಂದರೆ ನಾನು ಇದಕ್ಕೆ ಬದುಕಿದ್ದೀನಿ ಅಂದಮೇಲೆ ನಾನು ತಾಳ್ಕೋಬೇಕಾಯ್ತು. ಹೋಗು ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಸಿದ್ಧಿ ಮಾಡ್ಕೊಂಬಿಟ್ಟಿದ್ದೀನಿ. ಆ ಸೈಕಿಕ್ ಅಟ್ಯಾಕ್ಗಳೆಲ್ಲ ವೈಬ್ರೇಷನ್ಸ್ ಮೇಲೆ ಹೋಗುತ್ತೆ, ಹೈ ವೈಬ್ರೇಷನ್ಸ್ಗಳ ಮೇಲೆ. ನಾನು ನೋಡ್ದಂಗೆ ಒಂದು ಹಿಂಗೆ ಅದು ಆಕಾಶಿಕ್ ರೀಡಿಂಗ್ ಮಾಡೋ ಟೈಮಲ್ಲಿ ಮೈ ಮೇಲೆ ದೆವ್ವ ಬಂದ್ಬಿಡ್ತು ಒಬ್ಬನ ಮೇಲೆ <laughs> ಕೂತ್ಕೋತಾಗ್ಲೆ.
ಹ್ಮ್
ಅವ ನಾನು ಸುಮ್ಮನೆ ನೋಡ್ತಾ ಇದ್ದೆ, ಇವ್ನಿಗೆ ಹೆಂಗೆ ದೆವ್ವ ಬಂತು, ಯಾವ ಥರ ಬಂತು, ನಾನು ಇಲ್ಲೇ ಮಾತಾಡ್ತಿದ್ದೀನಲ್ಲ ಸೋಲ್ ಜೊತೆ, ನಾನು ಇವನು ಏನು ಹಿಂಗೆ ಆಡ್ತಾನೆ, ಇವನು ಸುಳ್ಳು ಹೇಳ್ತಾವನ ನಿಜ, ನನಗೆ ಕನ್ಫ್ಯೂಷನು.
ಹ್ಮ್ ಹ್ಮ್
ನನಗೆ ಇನ್ನೂ ಅದು ಕ್ಲಾರಿಟಿ ಸಿಕ್ಕಿಲ್ಲ, ನಾನು ಅದ್ರ ಒಳಗಡೆ ಹೋದರೆ ಗೊತ್ತಾಗುತ್ತೆ. ಬಟ್ ಆತ್ಮ ಕೇಳ್ತೀನಿ, ಹೋಗ್ತಿದ್ಯಾ ನೀನು ನನ್ನ ಜೊತೆನೇ ಮಾತಾಡ್ತಿದ್ಯಾ ತಾನೆ ಕಣ್ಣು ಒಳಗಡೆ, ನೀನು ಯಾವಾಗ ಅವ್ನ ಮೈ ಮೇಲೆ ಹೋದೆ ಅಂತ. ಒಂದ್ರ ಮೈ ಮೇಲೆ ಮೇಲೆ ಇನ್ನೊಂದು ಹೆಂಗೆ ಹೋಗುತ್ತೆ ಅನ್ನೋದೇ ಒಂದು ದೊಡ್ಡ ಚಿಂತೆ ನನಗೆ.
ಹ್ಮ್
ಇನ್ನು ಅದು ಆ ಎಕ್ಸ್ಪೀರಿಯನ್ಸು, ಆ ಕಲಿಕೆ ನಾನು ಹೋಗಿಲ್ಲ. ಕಲ್ತ್ರೆ ಖಂಡಿತ ಇನ್ ನೆಕ್ಸ್ಟ್ ಪಾಡ್ಕಾಸ್ಟ್ ಹೇಳ್ತೀನಿ, ನೋಡಿಲ್ಲ ನಾನು.
ಈವಿಲ್ I ಬಗ್ಗೆ ಹೇಳಿ.
ಇವಿಲ್ ಹೈ ಬಗ್ಗೆ ಹೇಳ್ತೀನಿ. ಕಣ್ಣಲ್ಲಿ ಒಂದು ಎನರ್ಜಿ ಇದೆ, ಇದು ನನ್ನ ಎಕ್ಸ್ಪೀರಿಯನ್ಸು.
ಹ್ಮ್
ಕಣ್ಣಲ್ಲಿ ಒಂದು ಶಕ್ತಿ ಇರಬೇಕು, ಒಂದು ದೈವ ಕಲೆ ಇರ್ಬೋದು, ಇಲ್ಲ ಕೆಟ್ಟ ಕಲೆ ಇರ್ಬೋದು,
ಹ್ಮ್
ತಾಂತ್ರಿಕ ಆಗಿರಲಿ, ದೈವಿಕವಾಗಿರಲಿ, ದೈವ ಇರಲಿ, ಯಾರೇ ಇದ್ರೂ ಕೂಡ ಕಣ್ಣು ಕೈಯಲ್ಲೇ ಎನರ್ಜಿ ಪಾಸ್ ಮಾಡೋಕ್ಕಾಗೋದು.
ಹ್ಮ್
ನಿಂದು ನಾಲ್ಗೆಲಿ ಮೂರು ನಮಗೆ ಒಂದು ಅಸ್ತ್ರ. ಒಂದು ಒಳ್ಳೇದಾಗುತ್ತೆ ಹೋಗು, ತಗೋ ನಿಂಬೆಹಣ್ಣು, ಒಳ್ಳೇದಾಗತ್ತೆ ಹೋಗು.
ಹ್ಮ್
ಆ ನಿಂಬೆಹಣ್ಣಿಗೆ ನೀನು ಕಣ್ಣತ್ರ ಇಟ್ಕೊಂಡೆ ವೈಬ್ರೇಷನ್ ಹಾಕ್ಬೇಕು, ಆ ಕಣ್ಣಲ್ಲಿ ಹಿಂಗೆ ಹಾಕ್ಬೇಕು. ನಾವು ಎನರ್ಜಿ ಪಾಸ್ ಮಾಡೋದೇ ಹೈಯಲ್ಲಿ, ಆಯಿತಾ?
ಹ್ಮ್
ಒಳ್ಳೆ ಒಳ್ಳೆ ವಿಷಯ. ಅದಕ್ಕೆ ಕೆಟ್ಟದವ್ರ ಕತೆಗೆ ಹೇಳ್ತೀನಿ. ತುಂಬ ಜನಕ್ಕೆ ನೆಗೆಟಿವ್ ಎನರ್ಜೀಸ್ ಕನೆಕ್ಟ್ ಆಗುತ್ತೆ, ದೃಷ್ಟಿ ಆಗತ್ತೆ.
ಎಲ್ಲರೂ ಸುಖದಲ್ಲಿರಲ್ಲ ಅಲ್ವಾ ಚೈತ್ರ?
ಹ್ಮ್ ಹೌದು.
ಅಲ್ವಾ? ನಾನು ಹೇಳೋದು ಎಷ್ಟು ಒಂದು ಒಂದು ಸೆವೆನ್ ಹಂಡ್ರೆಡ್ ಪೀಪಲ್ಸ್ ಸ್ಟೇಟಸ್ ನೋಡ್ತಾರೆ ಅಂದ್ಕೊಳ್ಳಿ, ಎಕ್ಸಾಂಪಲ್ ನಿಮ್ಮದಲ್ಲಿ ಸೆವೆನ್ ಹಂಡ್ರೆಡ್ ಪೀಪಲ್ಸು ಒಳ್ಳೆ ಒಳ್ಳೆ ಮನಸ್ಥಿತಿಲಿ ಒಳ್ಳೆ ವಿಚಾರದಲ್ಲೇ ಕೂತಿರ್ತಾರ?
ಹ್ಮ್ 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 ಇಲ್ಲ. ಹ್ಮ್ ಹ್ಮ್
ಏನ್ ಚೈತ್ರ? ನಾನು ದುಃಖದಲ್ಲಿದ್ದಾಗ ನಿಮ್ಮ ಸ್ಟೇಟಸ್ ನೋಡಿದಾಗ ನನಗೆ ಬೇಜಾರಾಗತ್ತೆ.
ಹ್ಮ್
ನೋಡು, ನಾನು ಇಲ್ಲಿ ಅಳ್ತಾ ಇದ್ದೀನಿ, ಇವ್ರು ನೋಡು ದೇವ್ರು ಇವ್ರಿಗೆಲ್ಲ ಒಳ್ಳೇದು ಮಾಡಿದೆ
<laughs> ಖಂಡಿತ ಹೌದು.
ಅಲ್ವಾ?
ಹೌದು.
ಗಂಡ ಹೆಂಡತಿ ಫೋಟೋ ಆಗಿರ್ತೀರ ಎಕ್ಸಾಂಪಲ್ ಆಗಿ,
ಹ್ಮ್ ಹ್ಮ್ ಹ್ಮ್
ಯಾರೋ ಗಂಡ ಹೆಂಡತಿ ಇರಲ್ಲ, ಅದು ಒಂದು ಅವ್ರ ಗಂಡ ಹೆಂಡತಿ ಜಗಳ, ಆ ಟೈಮಲ್ಲಿ ನಿಮ್ಮ ಫೋಟೋ ಹಾಕ್ದಾಗ ಅದು ನೆಗೆಟಿವ್ ವೈಬ್ರೇಷನ್.
ಹ್ಮ್ ಹ್ಮ್
ನಾವಿಲ್ಲಿ ಜಗಳ ಆಡ್ತಾ ಇದೀವಿ ನೋಡಿ, ಇವರಿಬ್ರು ಅಷ್ಟು ಚೆನ್ನಾಗಿದ್ದಾರೆ.
ಹ್ಮ್
ಒಂದು ನಾಲ್ಗೆ, ಒಂದು ಕೈಯಲ್ಲಿ ಮೊಬೈಲು, ಇನ್ನೊಂದು ಕಣ್ಣು, ಮುಗೀತೀವಿ ಲೈ ಕನೆಕ್ಟೆಡ್.
ಕಣ್ಣು ದೃಷ್ಟಿ. ಹಾ.
ನೀವು ಅದನ್ನ ತೆಗೆಸ್ಕೊಳಕ್ಕೆ ಹುಡ್ಕಾಡ್ಬೇಕು ನೀವು ನಮ್ಮ ಥರ ಎಲ್ಲರೂ ನಮ್ಮ ಹತ್ರ ಬರಬೇಕು.
ಹ್ಮ್ ಹ್ಮ್
ಇನ್ನೊಂದು ನನ್ನ ಹಸ್ಬೆಂಡ್ ನಾನು ಜಗಳ ಆಡ್ತೀವಿ, ಫಸ್ಟ್ ಸ್ಟೇಟಸ್ ಹಾಕೋದು ಬಿಡಿ ಅಂತೀನಿ ನಾನು.
ಹ್ಮ್
ಮನೆ ದೇವರಲ್ಲಿ ವೈಬ್ರೇಷನ್ ಮೇಡಮ್, ಎಲ್ಲ ಕೆಲಸ ಚೆನ್ನಾಗಿ ನಡೀತಾ ಇತ್ತು. ಮೊನ್ನೆ ಪೂಜೆ ಮಾಡಿದೆ ಮೇಡಮ್, ಸ್ಟೇಟಸ್ ಯಾಕೆ ಹಾಕಿಟ್ರಿ, ತೆಗೀರಿ ಫಸ್ಟ್.
ಹ್ಮ್
ಎಷ್ಟು ಜೀವನ ಹಾಳಾದು.
ಹ್ಮ್
ನಜರ್ is real, ನಜರ್ is real ಅಂತ ಹಾಕಿರ್ತಾರೆ ಇನ್ಸ್ಟಾಗ್ರಾಮಲ್ಲಿ. ಸೀರಿಯಸ್ಲಿ ಅದು ಕನೆಕ್ಟ್ ಆದರೆ ಈ ಲೈಫ್ ತುಂಬ ಕಷ್ಟ. ಜನದ ಕಣ್ಣಿದೆಯಲ್ಲ, ಅದು ಮರಾನು ಬೀಳ್ಸತ್ತೆ ಅನ್ನೋದು ಸುಮ್ಮನೆ ಗಾದೆ ಮಾಡಿಲ್ಲ ಪೂರ್ವಜರು, ಸುಮ್ಮನೆ ದೃಷ್ಟಿಗೆ ಮಾಡಿಲ್ಲ.
ಹ್ಮ್
ಎವ್ರಿ ಟ್ವೆಂಟಿ ಒನ್ ಡೇಸ್ ಮನುಷ್ಯನಲ್ಲಿ ಎಲ್ಲ ಎನರ್ಜೀಸು ಪಾಸ್ ಆಗತ್ತೆ, ಎಕ್ಸ್ಚೇಂಜ್ ಆಗತ್ತೆ. ಈಗ ಹೇಗೆ ಮಾಸಗಳು ಸ್ಕಿನ್ ಸ್ಕಿನ್ನೇ ನೋಡಿ, ಡ್ರೈ ಇದ್ದಾಗ ಡ್ರೈ, ಬಿಸಿಲಿದ್ದಾಗ ಬಿಸಿಲು.
ಹ್ಮ್
ಅದೇ ಮೇಲ್ ತಗೊಳ್ಳುವಾಗ ಮನ್ಸು ಒಳಗಡೆ ಹೆಂಗೆ ಎನರ್ಜಿ ಡ್ರೈನ್ ಆಗಲ್ಲ.
ಹ್ಮ್ ಇವಾಗ ಹೇಳಿದ್ರಿ ಸ್ಟೇಟಸ್ ಹಾಕೋಬೇಡಿ, ತೋರ್ಸ್ಕೋಬೇಡಿ ಅಂತ.
ಎಷ್ಟು ಗುಪ್ತವಾಗಿರ್ತೀರಾ ಅಷ್ಟು ಸುಖವಾಗಿರ್ತೀರಾ ನೀವು.
ಹ್ಮ್
ನಿಮ್ಮನ್ನ ಎಕ್ಸಾಂಪಲ್ ಜಾಸ್ತಿ ತಗೋತಾರೆ ಚೈತ್ರ, ನಾನು ಹೇಳೋದು ಜನಗಳಿಗೂ ಅಷ್ಟೆ, ನೀವು ಎಷ್ಟು ಗುಪ್ತವಾಗಿ ಜೀವನ ಮಾಡ್ತೀರಾ ಅಷ್ಟು ಸುಖವಾಗಿ ಬರ್ತೀರಾ.
ಹ್ಮ್
ಒಂದು ಫ್ರಿಜ್ ತಗೊಂಡ್ರ ಇಮ್ಮಿಡಿಯೇಟ್ ಅಪ್ಡೇಟು
<laughs> ಹೌದು ಹೌದು.
ಅಲ್ವಾ? ಈಗ ಒಂದು ಮೊಬೈಲ್ ತಗೊಂಡ್ಯಾ, ಅದು ಇಮ್ಮಿಡಿಯೇಟ್ ಅಪ್ಡೇಟು.
ಹ್ಮ್
ನಿನ್ನ ಅಂತ್ಯಕ್ಕೆ ನೀನು ವಿನಾಶ ಕಾಲಕ್ಕೆ ನೀನು ಬೇಸಿಕ್ ಕೊಡ್ತಾ ಇದೀಯಾ ಅರ್ಥ.
ಹ್ಮ್ ವಿನಾಶಕಾಲ ವಿಪರೀತ ಬುದ್ಧಿ.
ಹ್ಮ್ ನಿನ್ನ ಫ್ರಿಜ್ಜು ನೀನ್ ತಗೊಂಡ್ರೆ ನಿನ್ನ ಮನೆಗೆ ಆಯ್ತಲ್ವಪ್ಪ ಅಂತ ನಾನು ಹೇಳೋದು.
ಹ್ಮ್ ಹ್ಮ್
ಏ ಅದನ್ನ ತಗೊಂಡು ಸ್ಟೇಟಸ್ ಆಗಿದ್ರೆ ಯಾರು ಖುಷಿ ಪಡ್ತಾರೆ? ಹೊಟ್ಟೆ ಉರ್ಕೊಳ್ಳೋರೇ ಜಾಸ್ತಿ. ಒಳ್ಳೆ ಅವ್ರು ಬಯಸೋರು ಕಂಗ್ರಾಟ್ಸ್ ಅಂತ ಹಾಕಿರ್ಬೋದು, ಇನ್ನೂ ಜಾಸ್ತಿ ತಗೊಳಮ್ಮ ಅಂತ ನಮ್ಮಂಥವ್ರಾದ್ರೆ ಒಳ್ಳೇದಾಗಿದ್ರೆ.
ಹ್ಮ್ ಹ್ಮ್
ಇನ್ನು ಬೇರೆಯವರಾದ್ರೆ ಅವ್ರಿಗೆ ಗೊತ್ತಿಲ್ಲ ಪಾಪ, ಅವ್ರು ಇ ಎಮ್ ಐ ತಗೊಂಡಿರ್ತಾರೋ ಇಲ್ಲ ಇನ್ನೊಂದು ಯಾರು ದುಡ್ಡು ತಗೊಂಡು ಚೀಟಿ ಹಾಕೊಂಡಿರ್ತಾರೆ, ಅದು ಯಾರು ನೋಡಲ್ಲ.
ಹ್ಮ್
ನೋಡೋದೆಲ್ಲ ನಿನ್ನ ಫ್ರಿಡ್ಜ್ ಅಷ್ಟೇ ಫೋಕಸ್ ಮಾಡ್ತಾರೆ. ಎಕ್ಸಾಂಪಲ್ ಫ್ರಿಡ್ಜ್ದೇ ಹೇಳ್ತಾರೆ.
ಈಗ ಇಷ್ಟೆಲ್ಲ ಹೇಳಿದ್ರಿ, ಸಣ್ಣ ಪುಟ್ಟ ವಸ್ತುಗಳನ್ನ ತಗೊಂಡಾಗ್ಲೂ ಸ್ಟೇಟಸ್ ಹಾಕೋಬೇಡಿ ಅಂತ. ಇದು ನಾರ್ಮಲ್ ಮನುಷ್ಯರಿಗಾಯ್ತು. ಇನ್ನು ಸೆಲೆಬ್ರಿಟಿಗಳು ಸಣ್ಣ ಸಣ್ಣ ವಿಚಾರಗಳನ್ನು ಕೂಡ ಪೋಸ್ಟ್ ಮಾಡ್ತಾರೆ, ಅವ್ರಿಗೆ ಯಾಕೆ ಈ ಇವಿಲ್ I ಅನ್ನೋದು ಅಟ್ಯಾಕ್ ಆಗೋದಿಲ್ಲ?
ಅವರೆಲ್ಲ ಪ್ರೊಟೆಕ್ಟೆಡ್ ಇರ್ತಾರೆ. ಎಷ್ಟು ಜನ ಪ್ರೊಟೆಕ್ಟೆಡ್ ಇರ್ತಾರೆ ಗೊತ್ತಿದೆ? ಅವರು ಬ್ರೇಸ್ಲೆಟ್ಸ್ ಹಾಕಿರ್ತಾರೆ. ನೀವು ನೋ ನಮಗೆ ಗೊತ್ತಿದ್ಯಾ ಅವ್ರ ಮನೇಲಿ ಏನಿದೆ ಏನಿಲ್ಲ, ಯಾವ ಪೂಜೆ ಮಾಡ್ತಾರೆ, ಅವ್ರೇನು ಪ್ರೊಟೆಕ್ಟ್ ಮಾಡ್ಕೊಂಡಿರ್ತಾರೆ ಅಂತ ಗೊತ್ತಿದ್ಯಾ?
ಹ್ಮ್ ಹ್ಮ್
ಜನಾಕರ್ಷಣೆ ಅಷ್ಟು ಸುಲಭ ಅಲ್ಲ. ನೇಮು ಫೇಮು ಬರಬೇಕು ಅಂದರೆ ಜನಾಕರ್ಷಣೆ ತುಂಬ ಇಂಪಾರ್ಟೆಂಟು. ಜನಾಕರ್ಷಣೆ ಯಾರಿದ್ದಾರೆ, ಅವರಿಂದ ಯಾವ ಗುರುಗಳಿದ್ದಾರೆ ಅಂತ ಗೊತ್ತಿದ್ಯಾ? ಗೊತ್ತಿಲ್ಲ.
ಅಕಸ್ಮಾತ್ ಇಲ್ಲ ಅಂತ ಅನ್ಕೊಳ್ಳಿ, ಅವ್ರಿಗೆ ಇದ್ರ ಮೇಲೆ ನಂಬಿಕೆನೇ ಇರೋದಿಲ್ಲ, ಸುಮ್ಮನೆ ಸ್ಟೇಟಸ್ ಹಾಕ್ತಾರೆ.
ನಾಸ್ತಿಕ್ಗಳು ಇದ್ದಾರೆ, ನಾಸ್ತಿಕ್ಗಳಿಲ್ಲ ಅಂತ ಹೇಳಲ್ಲ.
ಹ್ಮ್
ಒಬ್ಬೊಬ್ಬರು ಪೂಜೆ ಮಾಡ್ತಾರೆ, ಒಬ್ಬೊಬ್ಬರು ಪೂಜೆ ಮಾಡಲ್ಲ. ಅವರು ಒಬ್ಬೊಬ್ರು ಕೆಲ್ಸನ ದೇವ್ರ ಥರ ನೋಡ್ತಾರೆ.
ಹ್ಮ್
ಬಟ್ ತುಂಬ ಜನ ನೋಡಿದೀನಿ ಹಂಗೆ ಅಂದ್ಬಿಟ್ಟು ಬಂದು ಕೂತಿರೋರು ಇದ್ದಾರೆ ನನ್ನ ಮುಂದೆ.
ಹ್ಮ್
ನನ್ನ ಹತ್ರ ಬರೋದೆಲ್ಲ ಸೈನ್ಸು, ನಾನು ಮೊದಲೇ ಸೈನ್ಸು.
ಹ್ಮ್ ಹ್ಮ್
ಇಲ್ಲಿ ಬಂದ್ಬಿಟ್ಟು ಕೂತ್ಕೊಂಡ್ಬಿಟ್ಟು ನಾನು ಲವ್ ಮಾಡ್ತಾ ಇದ್ದೀನಿ ಮೇಡಮ್, ನನಗೆ ಯಾವುದ್ರಲ್ಲೂ ಲವ್ ಮಾಡ್ತಾ ಇದ್ದೀನಿ ಮೇಡಮ್, ನಂಗೆ ಅವಳು ಬಿಟ್ಟಿರೋಕ್ಕಾಗಲ್ಲ. ಅದು ನಿನ್ನ ಮನಸ್ಥಿತಿ ಕಣಪ್ಪ. ನೀನು ನನ್ನ ಮನೆ ಬಂದು ಕೂತ್ಕೊಂಡು ಮಾ ಪೂಜೆ ಮಾಡ್ಬಿಟ್ರೆ ಅವಳನ್ನ ಮರೆಯೋಕ್ಕಾಗತ್ತಾ? ಇಲ್ಲ ಅವಳನ್ನ ವಾಪಸ್ ತಗೊಬರೋಕ್ಕಾಗತ್ತಾ?
ಹ್ಮ್
ಅವಳನ್ನ ನಾನು ಕರ್ಕೊಂಬಂದು ಕೂರ್ಸೋಕ್ಕಾಗತ್ತಾ? ಕೂರ್ಸ್ಕೊಂಡ್ರೆ ಎಷ್ಟು ದಿನ ಇಟ್ಕೊಂತೀಯ ಅವಳನ್ನ? ಅವಳ ಮನಸ್ಥಿತಿ ಚೇಂಜ್ ಮಾಡಕ್ಕೆ ನಂಗೆ ಆಗ್ಬೇಕಲ್ಲ.
ಹ್ಮ್
ಇದು ವಶೀಕರಣ ಅಲ್ಲ ಮಾಡ್ಲಿಕ್ಕ ಮಾಡ್ಲಿಕ್ಕ ಎಷ್ಟು ದಿವಸ ಇರುತ್ತೆ ವಶೀಕರಣ? ಅವಳ ಆರ ಏನೋ ಸ್ಟ್ರಾಂಗ್ ಆಯಿತು ಅಂದ್ಕೊಳ್ಳಿ, ಟೈಮ್ ಚೆನ್ನಾಗಾಯ್ತು ಅವಳದು ಅಂದ್ಕೊಂಡ್ರೆ ಅದು ಉಲ್ಟಾ ಹೊಡಿಯತ್ತೆ, ಮಾಡ್ದವಳಿಗೂ ಹೊಡಿಯತ್ತೆ, ಮಾಡಿಸ್ದವನಿಗೂ ಹೊಡಿಯತ್ತೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಬ್ರೇಕಪ್ಪ. ನಾನು ಹೇಳೋದು ಸ್ವಲ್ಪ ಸೈನ್ಸ್ನ ನಂಬಿ.
ಹ್ಮ್
ಫಸ್ಟು ನೀವು ಏನು ಮಾಡ್ತೀರಾ, ಎ ಬಿ ಸಿಯಿಂದ ಬನ್ನಿ. ಫಸ್ಟ್ ದುಡ್ಡು ಮಾಡಬೇಕಾ, ಫಸ್ಟ್ ದುಡ್ಡು ಮಾಡಿ. ರಿಲೇಷನ್ಶಿಪ್ ಬೇಕಾ, ನೆಟ್ಟಿಗೆ ರಿಲೇಷನ್ಶಿಪ್ ಮೇಂಟೈನ್ ಮಾಡಿ. ಅದಾದ್ಮೇಲೆ ಮನೆ ಮಾಡಬೇಕಾ, ಮನೆ ಮಾಡಿ. ಎಲ್ಲನೂ ಒಟ್ಟಿಗೆ ಮಾಡಿ ಇ ಎಮ್ ಐ ಮಾಡ್ಕೊಂಡ್ಬಿಟ್ಟು ಸಾಲ ಆಯಿತು ಅಂತಂದರೆ ನಾನು ನಮ್ಮ ಹತ್ರ ಬರಲಿ ಇನ್ನೊಬ್ರ ಹತ್ರ ಹೋಗಲಿ ಕ್ಲಿಯರ್ ಆಗಲ್ಲ.
ಹ್ಮ್
ರೀಸೆಂಟಾಗಿ ಒಂದು ಕಡೆ ಹೋಗಿ ಒಂದು ಹುಡುಗ ಹುಡುಗಿ ಬಂತಾರೆ ನನ್ನ ಹತ್ರ, ರೆಗ್ಯುಲರ್ ಕ್ಲೈಂಟು, ಚಿಕ್ಕ ಚಿಕ್ಕವರೊಬ್ಬರು. ಅವ್ರಿಗೆ four lakh rupees education loan ಇತ್ತು. ನನ್ನ ಹತ್ರ ಬಂದು ಕೂತ್ಕೊಂಡ್ರು. ನಾನು ಒಂದು ಸಿಂಗಲ್ ಸುಮ್ಮನೆ ಒಂದು ದಾರ ಕಟ್ ರೆಡ್ ಥ್ರೆಡ್ ಕಟ್ತೀನಿ, ತುಂಬ ಜನ ಕಟ್ಸ್ಕೋತಾರೆ ನನ್ನ ಹತ್ರ.
ಹ್ಮ್ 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 ಹ್ಮ್
ಕಟ್ಬಿಟ್ಟು ಫಿನಾನ್ಷಿಯಲಿ ಓಪನ್ ಮಾಡಿ, ಇನ್ನೂ ಓದೋ ಮಕ್ಕಳವರು ಫಿನಾನ್ಷಿಯಲಿ ಓಪನ್ ಮಾಡಬೇಕು.
ಹ್ಮ್
ನಾನು ಸುಮ್ಮನೆ ಫಾರ್ಮಾಲಿಟೀಸ್ಗೆ ಏನೂ ಇಲ್ವಲ್ಲ, ನಾನು ಏನೂ ಮಾಡಲ್ವಲ್ಲ ಅಂದ್ಬಿಟ್ಟು ಬಂದ್ರಪ್ಪ ದಾರ ಕಟ್ಕೊಡ್ತೀನಿ ನೋಡೋಣ, ಟ್ರೈ ಮಾಡಿ.
ಹ್ಮ್
ಆ ನಾಲ್ಕು ಲಕ್ಷ ರೂಪಾಯಿನ ಅವನ ಫ್ರೆಂಡ್ ಒಬ್ಬ, ಅಂದರೆ ಒಂದು ಸ್ವಲ್ಪ ಏಜ್ಡ್ ಪರ್ಸನ್ ಒಬ್ಬರು ಫೋರ್ ಲ್ಯಾಕ್ ರುಪೀಸ್ ಕೊಟ್ಟಿದ್ದಾರೆ ಆ ಹುಡುಗಿಗೆ,
ಹ್ಮ್
ಕ್ಲಿಯರ್ ಮಾಡ್ಕೊಳ್ಳಿ ಅಂದ್ಬಿಟ್ಟು. ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡಿ ಅವ್ರಿಗೆ ಸಾಲ ತೀರ್ಸೋದು. ಸೊ ಈ ಥರನೂ ಹೆಲ್ಪಿಂಗ್ ಆಗೋಗಿರುತ್ತೆ. ಆ ಥ್ರೆಡ್ ಕಟ್, ಇವ್ರು ರೆಗ್ಯುಲರ್ ಥ್ರೆಡ್ ಕಟ್ಕೊಳಕ್ ಬರ್ತಾರೆ ನನ್ನ ಹತ್ರ. ಸೊ ನಾನು ಹೇಳೋದು, ದೇವ್ರ ಥರ ಬರೋರು ಎಷ್ಟೋ ಜನ ಇರ್ತಾರೆ.
ಹ್ಮ್
ಈ ಥರ ಎಕ್ಸ್ಪೀರಿಯನ್ಸ್ಗಳು ತುಂಬ ಆಗೋಗಿದೆ ನನಗೆ. ಯಾರಾದರೂ ಈಗ ಎಲ್ಲಿಂದನೂ ದುಡ್ಡು ಬರಬೇಕು ಅಂತಲ್ಲ, ಯಾರೋ ಬಂದು ಹೆಲ್ಪ್ ಮಾಡ್ತಾರೆ, ಬಟ್ ಅದಕ್ಕೊಂದು ದಾರಿನೂ ಇರುತ್ತೆ, ಅವ್ರಿಗೆ ತೀರ್ಸ್ಲಿಕ್ಕೂ ಒಂದು ದಾರಿ ದೇವ್ರು ಕೊಟ್ಟು. ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡಿದಾಗ ಒಂದು ಫೈವ್ ತೌಸಂಡ್ ರುಪೀಸ್ ಇವ್ರು ಇಟ್ಕೋತಾರೆ ಖರ್ಚಿಗೆ, ಇನ್ನು ಮಿಕ್ಕಿದ್ದೆಲ್ಲ ಅವ್ನು ಸಾಲ ಕ್ಲಿಯರ್ ಮಾಡ್ಕೊಂಡು ಹೋಗೋದು. ಅವ್ರದ್ದೇ ಪ್ರಾಜೆಕ್ಟು, ಇವರಿಬ್ರು ಓಡಾಡ್ತಾರೆ. ಒಂದು ಟೆನ್ ಕೆ ಇಟ್ಕೊಳ್ಳೋದು, ಫೈವ್ ಕೆ ಇಟ್ಕೊಳ್ಳೋದು, but four lakh rupees clear ಆಯ್ತಾ, ಅದು ಎಷ್ಟು ವರ್ಷ ಆದರೂ ಕೊಟ್ಕೊಂಡು ಹೋಗ್ಬೋದು. ಆ ಥರ ಈ ಥರ ಹೆಲ್ಪ್ಗಳು ಆಗಿರೋ ಎಕ್ಸ್ಪೀರಿಯನ್ಸ್ಗಳು ಇದೆ ನನ್ನ ಹತ್ರ.
ಹ್ಮ್.